Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತೊಂದು ಡಿಸೈನ್ ತೋರಿಸ್ತೀನಿ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಈಗ ನಾನು ಯಾವಾಗಲೂ ಹೇಳೋ ಥರನೇ ಇಲ್ಲಿ ನಾನು ಬ್ಯಾಕ್ ಡಿಸೈನ್ ಆಲ್ರೆಡಿ ಮಾಡಿದ್ದೀನಿ. ಫ್ರಂಟ್ ನೆಕ್ಕನ್ನು ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಫ್ರಂಟಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಲೈಟಾಗಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ನೀವು ನೋಡ್ಬೋದು, ಗೋಲ್ಡ್ ಕಲರು ಜರಿ ಥ್ರೆಡ್ಡಿಂದ ನಾನಿಲ್ಲಿ ಒಂದು ಸ್ಯಾಟಿನ್ ಸ್ಟಿಚ್ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮತ್ತು ಅದನ್ನು 2 ಟೈಮ್ಸ್ ಹಾಕ್ಕೋತಾ ಇದ್ದೀನಿ. ಮತ್ತು ನೀವು ಇನ್ನೊಂದೇನಪ್ಪ ಅಂತಂದರೆ, ಸ್ಟಿಚಿಂಗು ಇವಾಗ ಎಂಬ್ರಾಯ್ಡ್ರಿ ವರ್ಕಲ್ಲಿ ಮಾಡುವಾಗ ಹಿಂದೆ ಮುಂದೆ ಸರಾಗವಾಗಿ ಮಿಷಿನ್ನ ನೀವು ನೀಟಾಗಿ ಹೋಗೋ ಥರ ಅಡ್ಜಸ್ಟ್ ಮಾಡಿ ಇಟ್ಕೊಳ್ಳಿ, ಆಯಿತಾ? ಯಾಕೆ ಅಂತಂದರೆ ನಾವು ಒಂದೇ ಸಮ ಇಲ್ಲ ರೈಟ್ ಸೈಡು, ಇಲ್ಲ ಲೆಫ್ಟ್ ಸೈಡು, ಇಲ್ಲ ಬ್ಯಾಕು, ಇಲ್ಲ ಫ್ರಂಟು, ಯಾವುದಾದ್ರು ಒಂದು ಸೈಡ್ ನಾವು ವರ್ಕ್ ಮಾಡೋಕ್ಕೆ ಬರಲ್ಲ ಈ ಮಿಷಿನು. ಇವಾಗ ನೋಡಿ, ನಾನು ಫಸ್ಟು ಫ್ರಂಟಿಗೆ ಮಾಡ್ಕೊತ ಬಂದೆ, ಮತ್ತು ಅದೇ ಇದರಲ್ಲೇ ನಾನು ಬ್ಯಾಕಲ್ಲಿ ಕೂಡ ರಿವರ್ಸ್ ಹೋಗ್ತಾಯಿದ್ದೀನಿ, ಆಯಿತಾ? ಈ ವಿಡಿಯೋ ನಿಮಗೆ ಜಾಸ್ತಿ ಫಾಸ್ಟ್ ಮಾಡಿಲ್ಲ ನಾನು ಏನು ವರ್ಕ್ ಮಾಡ್ತಾ ಇರ್ತೀನಿ ಅದೇ ಸ್ಪೀಡಲ್ಲೇ ಇರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಈಗ. ಮತ್ತು ಮಿಷಿನ್ ಬಗ್ಗೆ ತುಂಬ ಜನ ಮಾಹಿತಿ ಕೇಳಿದ್ರಿ. ಅದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ನಾನು ಕೆಲಸ ಮಾಡುವಂಥ ಮಿಷಿನ್ ಬಂದು ರಾಲ್ಸನ್ ಮಿಷಿನ್ ಅಂತ. ಮೊನ್ನೆ ನನಗೆ ಫೋನ್ ಕೂಡ ಮಾಡಿದರು ಯಾರೋ, ರಾಲ್ಸನ್ ಮಿಷಿನಲ್ಲಿ ನಾನು ಆಗಲೇ ವರ್ಕ್ ಮಾಡ್ತಾಯಿದ್ದೀನಿ, ಆದರೆ ಈಗ ಒಂದು 3-4 ತಿಂಗಳಿಂದ ನಾನು ಟ್ರೈನಿಂಗ್ ತೊಗೊಂಡಿದ್ದೀನಿ ಬೇರೆಯವ್ರ ಹತ್ರ, ಆದರೆ ಮಾಡ್ತಾಯಿದ್ದೀನಿ, ಫಿನಿಶಿಂಗ್ ಇನ್ನೂ ಬರ್ತಾಯಿಲ್ಲ ಮೇಡಮ್ ಅಂತ ಅಂದ್ಬಿಟ್ಟು ಹೇಳಿದರು. ಆದರೆ ಫಿನಿಶಿಂಗ್ ಬರುತ್ತೆ, ಮಾಡ್ತಾ ಮಾಡ್ತಾ ಬರುತ್ತೆ. ಈಗ ನಾವು ಅಷ್ಟೇ ಸ್ಟಾರ್ಟಿಂಗಲ್ಲಿ ಮಾಡುವಾಗ ನಮಗೂ ಸಹ ಒಂದು ಫಿನಿಶಿಂಗ್ ಅನ್ನೋದು ಬರಲ್ಲ. ಯಾವಾಗ ನಾವು ಕೆಲಸ ಮಾಡ್ತಾ ಮಾಡ್ತಾ ಹೋಗ್ತೀವಿ ಆವಾಗ ನಮಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಆ ಅಡ್ಜಸ್ಟ್ಮೆಂಟ್ ಗೊತ್ತಾಗ್ಬಿಡುತ್ತೆ ನಮ್ಗೆ, ಇದೇ ಥರ ಮಾಡಬೇಕು. ನೋಡಿ, ನೀವು ಏನೇ ಕ್ಲಾಸಸ್ಗೆ ಹೋಗಿ ಕಲ್ತಿದ್ರು ಮಿನಿಮಮ್ ನಿಮಗೆ ಇಷ್ಟು ತಿಂಗಳು ಅಂತೇಳಿ ಪ್ರಾಕ್ಟೀಸ್ ಮಾಡಿಸ್ಬೋದು, ಏನೇ ಆದರೂ ನಾವು ಕಲಿಸ್ಬೋದು, ಇಷ್ಟು ಇದು ಮೆಥಡ್ ಇದೆ ಈ ಥರ ಅಂತ ಅಂದ್ಬಿಟ್ಟು ನಾವು ಹೇಳ್ಬೋದು. ಅಂದರೆ ಪರ್ಫೆಕ್ಟಾಗಿ ಕಲಿಯೋದು ನಿಮ್ಮ ಕೈಯಲ್ಲೇ ಇರುತ್ತೆ, ಆಯಿತಾ? ನೀವು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತೀರಾ, ನೀವು ಎಷ್ಟು ಹೊತ್ತು ಡೈಲಿ ಪ್ರಾಕ್ಟೀಸ್ ಮಾಡಿ, ಯಾವತ್ತೂ ಅಷ್ಟೇ ಒಂದಿನ ಮಾಡ್ತೀರಾ, ಒಂದು ವಾರ ಮಾಡಲ್ಲ, ಒಂದು 15 ದಿನ ಮಾಡಲ್ಲ, ಏನೋ ಬ್ಯುಸಿ ಆಗಿಬಿಟ್ಟೆ, ಏನೋ ಕೆಲಸ ಹಿಡ್ಕೊಂಡ್ಬಿಡ್ತು ಅಂತ ನೀವು ನೆಗ್ಲೆಕ್ಟ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಪ್ರಾಕ್ಟೀಸ್ ಮಾಡ್ತಾರೆ. ಯಾಕೆ ಅಂತಂದರೆ ನಾನು ಕೂಡ ಕಲಿಯುವಾಗ ನನ್ನ ಪರ್ಸ್ನಲ್ ಇನ್ಸಿಡೆಂಟ್ ಏನಪ್ಪ ಅಂತಂದರೆ, ನನ್ನ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಾ ಇರೋದು. ನಾನು ಮಾಡ್ತಾಯಿದ್ದೆ, ಪ್ರಾಕ್ಟೀಸ್ ಮಾಡ್ತಿದ್ದೆ. ಆಗ ಮಧ್ಯದಲ್ಲಿ ಏನೋ ಹಬ್ಬ ಬಂತು ಅಂಥೇಳಿ ನಾನು ಒಂದು ವಾರ 15 ದಿವಸ ಸ್ಟಾರ್ಟಿಂಗಲ್ಲೇ ಪ್ರಾಕ್ಟೀಸಿಂಗ್ ಬಿಟ್ಬಿಟ್ಟಿದ್ದೆ. ಬಿಟ್ಟಿದ್ದಕ್ಕೆ ಏನಾಗಿತ್ತು ಅಂತಂದರೆ, ನಂಗೆ ಮತ್ತೆ ಬ್ಯಾಲೆನ್ಸ್ ಕಂಡೀಷನ್ ಸಿಗ್ತಾ ಇರಲಿಲ್ಲ ಮಿಷಿನು. ಅಂದರೆ ಆ ಶಾರ್ಪ್ನೆಸ್ ಬರೋದಾಗಿರ್ಬೋದು, ಅಥವಾ ಡಿಸೈನ್ಸು ನಾವು ದೊಡ್ಡದಾಗಿ ಚಿಕ್ಕದಾಗಿ ಡಿಸೈನ್ಸ್ನ ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ ಅದೆಲ್ಲ ನನಗೆ ತುಂಬಾ ಪ್ರಾಬ್ಲಮ್ ಆಗಿತ್ತು, ಮಾಡೋಕ್ಕಾಗ್ತಿರಲಿಲ್ಲ. ಮತ್ತೆ ನಾನು ಡಿಸೈಡ್ ಮಾಡಿದೆ, ನಾನು ಇನ್ನೂ ಒಂದು ದಿನವೂ ನಾನು ಇದನ್ನು ಗ್ಯಾಪ್ ಕೊಡಬಾರ್ದು, ಮಾಡ್ತಾ ಇರಬೇಕು, ಎನಿ ಟೈಮ್ ನಾನು ಪ್ರಾಕ್ಟೀಸ್ ಮಾಡ್ತಿದ್ರೆ ನಂಗೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಆಗೇನು ಮಾಡಿದೆ, ನಾನು ಡೈಲಿ ನಾನು ಕೆಲಸಕ್ಕೆ ಹೋಗ್ತಿದ್ದೆ ಬೇರೆ ಕಡೆ ಅಂತ ಹೇಳಿದ್ದೆ ಅಲ್ವಾ, ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಿದ್ದೆ ಅಂತ. ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ಕೊಂಡ್ಬಂದು ನಾನು ಒಂದು ಟೈಮ್ನ ಫಿಕ್ಸ್ ಮಾಡ್ಕೊಂಡಿದ್ದೆ. ಏನಪ್ಪ ಅಂತಂದರೆ, ಡೈಲಿ ಅಷ್ಟೇ ನಾನು ಯಾವಾಗಲೂ 10 o'clock 10:30 ಮೇಲೆ ನಾನು ಪ್ರಾಕ್ಟೀಸಿಂಗ್ ಮಾಡ್ತಿದ್ದೆ. ಯಾಕೆ ಅಂತಂದರೆ ನನಗೆ ಆ ಟೈಮಲ್ಲಿ ಮಾತ್ರನೇ ಫ್ರೀ ಸಿಗ್ತಾಯಿದ್ದಿದ್ದು. ಒಂದು 10 ಗಂಟೆ ಮೇಲೆ ಅಂತಂದರೆ ಎಲ್ರದ್ದು ಊಟ ಆಗಿ ಮನೆಯಲ್ಲಿ ಕೆಲಸದಿಂದ ಬಂದು ಎಲ್ರಿಗೂ ಅಡುಗೆ ಮಾಡಿ ಊಟ ಗೀಟ ಎಲ್ಲ ಕೊಟ್ಟು ಎಲ್ಲ ಮಲ್ಕೊಂಬಿಡೋರು. ಅದಾದಮೇಲೆ ನನ್ನ ಮೈಂಡ್ ತುಂಬಾ ಫ್ರೀ ಆಗಿರ್ತಾಯಿತ್ತು. ಯಾಕೆಂದರೆ ನನಗೆ ಯಾವುದೇ ಡಿಸ್ಟರ್ಬೆನ್ಸ್ ಇರ್ತಾಯಿರಲಿಲ್ಲ. ಯಾರೂ ಬಂದು ನನ್ನ ಕರೆಯೋದು ಅಥವಾ ಏನೋ ಒಂದು ನನ್ನ ಕೆಲಸ ಮಾಡಿಕೊಡಿ ಅಂತ ಹೇಳೋದು ಅದೆಲ್ಲ ಏನೂ ನನಗೆ ಪ್ರಾಬ್ಲಮ್ ಆಗ್ತಿರಲಿಲ್ಲ. ನನಗೆ ಇನ್ನೊಂದೇನಪ್ಪ ಅಂತಂದರೆ ಏನೇ ಕಲಿಬೇಕಾದರೂ ಅಷ್ಟೇ ಯಾರಿಗೇ ಆದರೂ ಕಾನ್ಸಂಟ್ರೇಷನ್ ಅನ್ನೋದು ತುಂಬಾ ಮುಖ್ಯ. ಮಧ್ಯೆ ಮಧ್ಯೆ ನಾವು ಎದ್ದೋಗುವಂಥದ್ದು ಇದು ಮಾಡಿದ್ರೆ ತುಂಬಾ ಕಷ್ಟ ಅನಿಸುತ್ತೆ ನಾವು ಕಲಿಯೋಕ್ಕೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನಿಮಗೆ ಯಾವ ಟೈಮಲ್ಲೂ ಯಾವ ಟೈಮು ನಿಮಗೆ ಕರೆಕ್ಟ್ ಅನಿಸುತ್ತೋ, ಅಂದರೆ ನಿಮಗೆ ಜಾಸ್ತಿ ಡಿಸ್ಟರ್ಬೆನ್ಸ್ ಇರಬಾರ್ದು, ಕರಿತಾ ಇರ್ತಾರೆ, ನಾವೆಲ್ಲೋ ಹೋಗ್ತಿರಬೇಕು ಬರ್ತಿರಬೇಕು, ಪದೇ ಪದೇ ಎದ್ದೇಳಬೇಕು, ಅದೆಲ್ಲ ಇರಬಾರ್ದು. ಆ ಟೈಮಲ್ಲಿ ನೀವು ವರ್ಕ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ, ಫುಲ್ ಕಾನ್ಸಂಟ್ರೇಟ್ ಇರುತ್ತೆ. ಇವಾಗ ಮಕ್ಕಳಿಗೂ ಸಹ ನಾವು ಹೇಳ್ತೀವಿ ಏನಂತ, ನೋಡಮ್ಮ ಆದಷ್ಟು ನೀವು ಬೆಳಗ್ಗಿನ ಜಾವ ಎದ್ಬಿಟ್ಟು ಓದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಏನಕ್ಕೆ ಬೆಳಗಿನ ಜಾವ ಓದಿ ಅಂತ ಹೇಳ್ತೀವಿ ನಾವು? ಬೆಳಗಿನ ಜಾವದಲ್ಲಿ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ಸ್ ಇರಲ್ಲ, ಆಮೇಲೆ ಜಾಸ್ತಿ ಡಿಸ್ಟರ್ಬೆನ್ಸು ಇರಲ್ಲ, ಯಾರು ಕರೆಯಲ್ಲ ಅವ್ರನ್ನ, ಯಾವುದೇ ಒಂದು ಶಬ್ದ ಇರಲ್ಲ, ಅವರು ಜ್ಞಾನ ಪೂರ್ತಿ ಓದೋದ್ರ ಕಡೆ ಇರುತ್ತೆ. ಅದೇ ರೀತಿ ನೀವು ಸಹ ಸೈಲೆಂಟಾಗಿರುವಂಥ ಟೈಮಲ್ಲಿ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಮೈಂಡ್ ಎಲ್ಲೋ ಇರುತ್ತೆ, ನೀವೇನೋ ಕೆಲಸ ಮಾಡ್ತಿರ್ತೀರ ಅಂದರೆ ಸರಿ ಆಗಲ್ಲ, ಆಯಿತಾ? ನಾನು ಈಗಲೂ ಅಷ್ಟೇ, ನಾನು ಇವಾಗ್ಲೂ ನೀವು ನಂಬೋದು, ನೀವು ಅನ್ಕೋಬೋದು ಏನಪ್ಪ ಇವ್ರು ಇಷ್ಟೊಂದು ಹೇಳ್ಕೊತಾರೆ ಅಂತ. ನಾನು ಈಗಲೂ ವರ್ಕ್ ಮಾಡಬೇಕು ಅಂದರೆ ಸಾಮಾನ್ಯ ನಾನು ಆರಿಸ್ಕೊಳ್ಳೋ ಟೈಮೇ ನಾನು ರಾತ್ರಿ ಹೊತ್ತು, ಆಯಿತಾ? ನಾನು ನೈಟಲ್ಲೇ ನಾನು ಕೆಲಸ ಮಾಡೋದು, ವರ್ಕ್ ಎಂಬ್ರಾಯ್ಡ್ರಿ ವರ್ಕ್ ಮಾಡಬೇಕು ಅಂದರೆ ಡೇ ಟೈಮಲ್ಲಿ ತುಂಬಾ ರೇರ್ ನಾನು ಕೆಲಸ ಮಾಡೋದು. ಅಂದರೆ ಸ್ಟಿಚಿಂಗ್ ಏನಿದ್ರು ಮಾಡ್ಕೊತೀನಿ, ಆದರೆ ಎಂಬ್ರಾಯ್ಡ್ರಿ ವರ್ಕ್ ಮಾತ್ರ ನಾನು ಡೇನಲ್ಲಿ ಮಾಡಲ್ಲ. ನನಗೆ ಪದೇ ಪದೇ ಎದ್ದೇಳೋದು ಮಾಡೋದು ಅಂದರೆ ಬಲೆ ಹಿಂಸೆ, ಅದು ಕೆಲಸ ಮಾಡಬೇಕು ಅಂದರೆ ತುಂಬ ಹಿಂಸೆ ಅನಿಸುತ್ತೆ. ಅಂದರೆ ಆ ಕಾನ್ಸಂಟ್ರೇಟ್ ಹೊರಟೋಗ್ಬಿಡುತ್ತೆ. ನಾವು ಏನೋ ಒಂದು ಡಿಸೈನ್ ಕ್ರಿಯೇಟ್ ಮಾಡ್ತಿರ್ತೀವಿ, ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಒಂದು ದೊಡ್ಡದು ಒಂದು ಚಿಕ್ಕದು ಈ ಥರ ಎಲ್ಲ ಆಗೋದಾಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಈ ಹೊತ್ತನ್ನು ನೀವು ಈಸಿಯಾಗಿ ಆರಿಸ್ಕೋಬೋದು. ಮತ್ತು ಮೊನ್ನೆ ಒಂದು ಗೋಕುಲಾಷ್ಟಮಿ ಇತ್ತಲ್ವ, ಗೋಕುಲಾಷ್ಟಮಿ ಹಬ್ಬದಲ್ಲಿ ನನಗೆ ಇಲ್ಲಿ ಪಂಚಾಯತಿ ಇದು ಕಾಂಗ್ರೆಸ್ ಪಕ್ಷದವ್ರು ಇದ್ದಾರಲ್ವ, ಅವರು ನನಗೆ ಒಂದು ಲೆಹೆಂಗಾ ಸ್ಟಿಚ್ ಮಾಡಿಕೊಡಿ, 2 ಲೆಹೆಂಗಾ ಅಂತ ಅಂದ್ಬಿಟ್ಟು ತಂದುಕೊಟ್ಟಿದ್ರು. ಅವ್ರ ಮಗಳದೊಂದು ಮತ್ತು ಅವರ ಮೊಮ್ಮಗಳದೊಂದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಆಯಿತಾ? ಸೇಮ್ ಅದು ಕೂಡ ಇದೇ ಕಲರೇ ಇದೆ, ಯೆಲ್ಲೋ ಕಲರೇ. ಇವತ್ತಿಲ್ಲಿ ಬರ್ತಾ ಇರೋ ವೀಡಿಯೋ ಪೂರ್ತಿ ನಿಮಗೆ ಯೆಲ್ಲೋ ಕಲರಲ್ಲೇ ಇರುತ್ತೆ, ಆಯಿತಾ? ಇದೇ ಯೆಲ್ಲೋ ಕಲರಲ್ಲಿ 2 ಸ್ಯಾರಿ ತೊಗೊಂಬಂದಿದ್ರು ಅವರು. 2 ಸ್ಯಾರಿಯಲ್ಲೂ ನಾನು ಒಬ್ಬರಿಗೆ ಲಂಗ ದಾವಣಿದು ಸ್ಯಾರಿ ಮೇಲಿನ ಬ್ಲೌಸು ಮತ್ತು ಲಂಗ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಲೆಹೆಂಗಾ ಬ್ಲೌಸು. ಇನ್ನೊಂದು ಮಗುಗೂ ಅಷ್ಟೇ ಒಂದು ಲಂಗ ಮತ್ತು ಬ್ಲೌಸನ್ನ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಅದನ್ನು ಕೂಡ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಅದು. ಅವ್ರು ತುಂಬ ಇಷ್ಟಪಟ್ಟರು, ಫೋನ್ ಮಾಡಿ ಮತ್ತು ನನಗೆ ಹೇಳಿದ್ರು ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀರಾ. ಅದು ಬಂದು ಇದು ಏನು ಒಂದು ಮಗುದು ಲಂಗ ಬಂದು ಚಿಕ್ಕ ಸೈಜ್ ಲಂಗ ಅದು, ಅದಕ್ಕೆ ಜೊತೆಗೆ ಈ ಕಾಲರಲ್ಲಿ ನಾವು ಬಟನ್ ಇಟ್ಬಿಟ್ಟು ಸ್ಟಿಚ್ ಮಾಡಿರ್ತೀವಲ್ವ, ಆ ಥರ ನೆಕ್ ಇಟ್ಬಿಟ್ಟು ಬ್ಯಾಕಲ್ಲಿ ಬಟನ್ ಇಟ್ಟು ಮಾಡಿಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕೂತಿತ್ತಂತೆ ಅವರಿಗೆ, ಫಿಟ್ಟಿಂಗ್ ಚೆನ್ನಾಗಿತ್ತು, ಮಗುಗೆ ಚೆನ್ನಾಗಿ ಕಾಣಿಸ್ತಾ ಇದ್ಲು ಅವಳು ಅಂತ ಹೇಳಿ ಫೋನ್ ಮಾಡಿದರು. ಇನ್ನೊಂದು ಬ್ಲೌಸು ಅಷ್ಟೇ, ದೊಡ್ಡ ಹುಡುಗಿ ಅದು, ಒಂದು ಸ್ವಲ್ಪ ಕಾಲೇಜ್ ಹುಡುಗಿ, ಅವಳಿಗೆ ಇದು ಮಧುಬಾಲ ಬ್ಲೌಸ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದೆ, ತುಂಬಾ ಚೆನ್ನಾಗಾಗಿದೆ. ಅದಕ್ಕೋಸ್ಕರ ನಾನು ಹೇಳೋದೇನಪ್ಪ ಅಂತಂದರೆ, ನೀವು ಸಹ ಎಲ್ಲ ಥರ ಬಟ್ಟೆನೂ ಸ್ಟಿಚ್ ಮಾಡಿ, ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಹೇಳಬೇಡಿ, ಆಯಿತಾ. ಮತ್ತು ನನಗೆ ನಿನ್ನೆ ಒಬ್ಬರು ಕಾಲ್ ಮಾಡಿದ್ರಲ್ವ, ಅವರು ನೆಟ್ ಮೇಲೆ ಯಾವ ರೀತಿ ನಾವು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಬೇಕು ಮೇಡಮ್ ಅಂತ ಅಂದ್ಬಿಟ್ಟು ಕೇಳಿದರು. ನೋಡೋಣ, ಆದರೆ ನೆಕ್ಸ್ಟು ನಾನು ಅದೇ ಹೇಳಿದ್ದೀನಿ, ನನ್ನ ಹತ್ರ ನೆಕ್ಸ್ಟ್ ಪೀಸ್ ಬಂದಾಗ ಅದು ಮಾಡ್ತೀನಿ. ಇಲ್ಲಾಂದರೆ ಸ್ವಲ್ಪ ಗೌರಿ ಹಬ್ಬದ ಬಟ್ಟೆಗಳಲ್ಲಿ ನಾನು ಬ್ಯುಸಿ ಇದ್ದೀನಿ, ಅದು ಮುಗಿತಾ ಇದ್ದಂಗೆ ನಿಮಗೆ ಆ ವಿಡಿಯೋ ಅಪ್ಲೋಡ್ ಮಾಡಿಕೊಡ್ತೀನಿ. ಅಂದರೆ ರಾಲ್ಸನ್ ಮಿಷಿನಲ್ಲಿ ಕೂಡ ನೆಟ್ ಫ್ಯಾಬ್ರಿಕ್ ಮೇಲೆ ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡಬಹುದಾ ಅಂತ ಅವ್ರ ಕ್ವಶನ್ ಅಷ್ಟೇ. ಆದರೆ ಆರಾಮಾಗಿ ಮಾಡ್ಬೋದು, ನಾನು ಅದು ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಬೈ ಚಾನ್ಸ್ ಅದು ಬಟ್ಟೆ ಬರಲಿಲ್ಲ ಅಂದರೆ ಪರವಾಗಿಲ್ಲ, ನನ್ನದೇ ಯಾವ್ದಾದ್ರು ನಾನು ಹಾಕ್ಬಿಟ್ಟು ತೋರಿಸ್ತೀನಿ ಆಯಿತಾ. ಆದರೆ ಈಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅದೊಂದು ವಿಡಿಯೋ ನಾನು ಮಾಡ್ಕೊಡೋಕ್ಕಾಗಲ್ಲ. ಈಗ ಎಲ್ಲ ಬ್ಯಾಕ್ ಟು ಬ್ಯಾಕ್ ಹಬ್ಬಗಳೇ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಮತ್ತು ನಿನ್ನೆ ಗುಲ್ಬರ್ಗಾಯಿಂದ ಇನ್ನೊಬ್ರು ಕಾಲ್ ಮಾಡಿದರು ನನಗೆ, ಅವರು ಅಷ್ಟೇ ತುಂಬ ನಿಜ ಒಂದೊಂದು ಸರ್ತಿ ಎಷ್ಟು ಖುಷಿಯಾಗತ್ತೆ ಗೊತ್ತಾ, ಎಷ್ಟು ಆತ್ಮೀಯವಾಗಿ ಮಾತಾಡ್ತಾರೆ ಅಂತಂದರೆ ಅಷ್ಟೇ ಖುಷಿಯಾಗತ್ತೆ. ಯಾಕೆ ಅಂತಂದರೆ ಪಾಪ ಅವ್ರು ಹೇಳ್ತಾಯಿದ್ರು ನನ್ನ ಕಾಲೆಲ್ಲ ನೋವಿದ್ದಿದ್ದು ಊದ್ಕೊಂಡಿದ್ದು ಪ್ರತಿಯೊಂದು ಅವ್ರಿಗೆ ಗೊತ್ತಿದೆ. ವೀಡಿಯೋಸ್ ನೋಡ್ತಿರ್ತಾರಲ್ವ, ಅವ್ರು ಕೂಡ ಅದೇ ಹೇಳಿದ್ರು, ಮೇಡಮ್ ಯಾವತ್ತೂ ಚೆನ್ನಾಗಿರಬೇಕು ಮೇಡಮ್, ನೀವು ಇವಾಗ ಹುಷಾರಾಗಿದ್ದೀರಾ, ಸ್ವಲ್ಪ ರೆಸ್ಟ್ ಮಾಡಿ, ಕೆಲಸ ಮಾಡಿ, ಆರಾಮಾಗಿರಿ ಸ್ವಲ್ಪ ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಆದರೆ ಟೈಲರ್ ಕೆಲಸ ಅಂದಮೇಲೆ ಅದು ಹಾಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾವು ರೆಸ್ಟು ಇದು ಅಂದಾಗ ಸೀಸನ್ ಇರುವಾಗ ನಾವು ಕೆಲಸ ಮಾಡಲೇಬೇಕಾಗತ್ತೆ, ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲಲ್ವ, ಹಾಗಾಗಿ ಅಂತ ಹೇಳಿದೆ. ಅವರು ಅಂದರೆ ಫೋನ್ ಮಾಡಿ ಮಾತಾಡಿಸ್ತಾರಲ್ವ, ಅದೇ ಒಂದು ಖುಷಿ ಆಗುತ್ತೆ. ಯಾಕಂದರೆ ನಮಗೂ ಅವರಿಗೂ ಒಂದು ನಾವು ಮುಖ ಪರಿಚಯ ಇರಲ್ಲ, ಏನಿಲ್ಲ, ಅಂಥದ್ರಲ್ಲೂ ಅವ್ರು ನಮ್ಮನ್ನು ಎಷ್ಟು ಇದಾಗಿ ಮಾತಾಡಿಸಿ ಹೇಳ್ತಾಯಿದ್ರು. ಮತ್ತು ಮೇಡಮ್ ವೀಡಿಯೋಸ್ ಹಾಕಿ ಮೇಡಮ್, ನಿಮ್ಮ ವೀಡಿಯೋಸ್ಗೋಸ್ಕರ ನಾವು ತುಂಬಾ ವೆಯ್ಟ್ ಮಾಡ್ತಾಯಿರ್ತೀವಿ, ನೀವು ಹೇಳ್ಕೊಡೋದು ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಹಾಗಾಗಿ ಒಂದು 2 ಡೇಸ್ 3 ಡೇಸ್ಗಾದರೂ ಪರವಾಗಿಲ್ಲ ಒಂದೊಂದು ವೀಡಿಯೋ ಹಾಕ್ತಾ ಹೋಗಿ. ಈ ನಡುವೆ ನೀವು ತುಂಬ ಕಡಿಮೆ ವೀಡಿಯೋಸ್ ಹಾಕ್ತಾಯಿದ್ದೀರಾ ಅಂತ ಹೇಳ್ತಿದ್ರು. ಇಲ್ಲ ಇನ್ಮೇಲೆ ಹಾಕ್ತೀನಿ ಅಂತ ಹೇಳಿದ್ದೀನಿ. ಹಂಗೆ ಅಂತೀನಿ ಫ್ರೆಂಡ್ಸ್, ಏನಾಗುತ್ತೆ ಗೊತ್ತಾ ಅಂದರೆ ಟೈಮ್ ತುಂಬ ಶಾರ್ಟೇಜ್ ಇರೋದ್ರಿಂದ ಸಾಕಾಗೋದೇ ಇಲ್ಲ. ಈಗಲೂ ಅಷ್ಟೇ, ಗುರುವಾರ ಅಷ್ಟೊತ್ತಿಗೆ ತುಂಬ ಬಟ್ಟೆಗಳು ಕೊಡಬೇಕು. ನಾನು ಗುರುವಾರ ಅಷ್ಟೊತ್ತಿಗೆ ಮದುವೆ ಬಟ್ಟೆಗಳು ತೊಗೊಂಡ್ಬಿಟ್ಟಿದ್ದೀನಿ, ಕೊಡಬೇಕು. ಎಲ್ಲ ಹೆವಿ ವರ್ಕ್ ಇದೆ ಬ್ಲೌಸಸ್ಸು, ತೋರಿಸ್ತೀನಿ ಅದನ್ನು ಕೂಡ ನಿಮಗೆ ಯಾವ ರೀತಿ ನಾನು ವರ್ಕ್ಗಳನ್ನ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಪ್ರತಿಯೊಂದು ವೀಡಿಯೋನು ನಾನು ನಿಮಗೆ ಅಪ್ಲೋಡ್ ಮಾಡಿಕೊಡ್ತೀನಿ. ತುಂಬ ಬಟ್ಟೆಗಳು ಸ್ಟಿಚ್ ಮಾಡಿದ್ರು ಕೂಡ ನಾನು ವೀಡಿಯೋ ಮಾಡಿ ಹಾಕೋಕ್ಕಾಗ್ತಾಯಿಲ್ಲ, ಮತ್ತು ಫೋನ್ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಇದು ನೋಡಿದ್ರೆ ಹೊಸ ಫೋನೇ, ಈಗಿನ 1 ಇಯರ್ ಕೂಡ ಆಗಿಲ್ಲ ತೊಗೊಂಡು, ಆಗಲೇ ಮೆಮೊರಿ ಪ್ರಾಬ್ಲಮ್ ಆಗಿದೆ. ಇದ್ರದ್ದು ಫೋನ್ ಮೆಮೊರಿ ತುಂಬ್ಕೊಂಬಿಟ್ಟಿದೆ, ಅದೆಲ್ಲ ಡಿಲೀಟ್ ಮಾಡಬೇಕು, ಟೈಮ್ ಸಿಗ್ತಾಯಿಲ್ಲ. ನೋಡಿ ಬ್ಯಾಕ್ ಈ ಥರ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಮತ್ತು ಕ್ಯಾನ್ವಾಸ್ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ, ನೆಕ್ಸ್ಟ್ ಟೈಮ್ ನಾನು ಹೋದಾಗ ಬೇಕಾದ್ರೆ ತಂದು ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ. ಮೆಟೀರಿಯಲ್ಸ್ನ ಹಾಕೋಣ ಅಂತ ಒಂದು ಐಡಿಯಾ ಇದೆ, ನಿಮಗೆ ಕೊರಿಯರ್ ಮೂಲಕ ಕಳಿಸ್ಕೊಡ್ಬೋದಾ ಅಂತ.
ನೋಡಿ, ಈಗಲೂ ಅಷ್ಟೇ ಇಲ್ಲಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಆದ್ರೂ ಯಾರಾದರೂ ಕಸ್ಟಮರ್ಸ್ ಕರೀತಾ ಇರ್ತಾರೆ, ಹಾಗಾಗಿ ಸ್ವಲ್ಪ ಹಿಂಸೆ ಆಗಿಬಿಡುತ್ತೆ. ನೋಡಿ, ಇದು ಲೆಹೆಂಗಾ ಬ್ಲೌಸ್ ಸ್ಟಿಚ್ ಮಾಡಿದೆ ಅಂತ ಹೇಳಿದೆ ಅಲ್ವಾ, ಮಧುಬಾಲ ಕಟಿಂಗ್ ಬ್ಲೌಸ್ ಇದು. ಅಲ್ಲಿ ಆ ಹುಡುಗಿ ದೊಡ್ಡ ಹುಡುಗಿ, ಒಂದು ಸ್ವಲ್ಪ ಅವಳು ಕಾಲೇಜ್ ಹುಡುಗಿ. ನೋಡಿ, ಬಫ್ದು ಇದು ಇಟ್ಟಿದ್ದೀನಿ, ಬಫ್ ಸ್ಲೀವ್ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಶಾರ್ಟ್ ಸ್ಲೀವಲ್ಲೇ ಬಫ್ ಸ್ಲೀವ್ ಇದು. ಮತ್ತು ಇದು ಬಂದುಬಿಟ್ಟು ಚಿಕ್ಕ ಮಗುದು, ಅಂದರೆ ಅವಳಿನ್ನೂ ತುಂಬಾ ಚಿಕ್ಕವಳು, ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಅಂತ ಹೇಳಿದ್ರು ಅವರು. ಫೋನ್ ಮಾಡಿ ಹೇಳಿದಾಗ ನಂಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ಸ್ಟಿಚ್ ಮಾಡಿದ ಬಟ್ಟೆ ಮತ್ತು ಇದು ಬಾಡಿ ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡಿದಂಥ ಬಟ್ಟೆಗಳೆರಡೂ. ಮತ್ತು ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಬಟ್ಟೆಗಳು ಸ್ಟಿಚ್ ಮಾಡಿರೋದಾಗಿರ್ಬೋದು, ಎಂಬ್ರಾಯ್ಡ್ರಿ ವರ್ಕ್ ಆಗಿರ್ಬೋದು. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, take care, bye bye, thank you friends.